ನೀವು ಮತ್ತು ಮನೋಹರ್ ಮಸ್ಕಿ ಪ್ರೀತಿಸಿ ಮದುವೆಯಾದವರು. ತತ್ವಬದ್ಧ ಜೀವನಕ್ಕೆ ಹೊಂದ್ಕೊಂಡಾಗ ಸಾಕಷ್ಟು ಸವಾಲುಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಅದಷ್ಟು ಸುಲಭದ ಹಾದಿ ಕೂಡ ಆಗಿರಲಿಲ್ಲ. ಮದುವೆಯ ಆರಂಭಿಕ ವರ್ಷಗಳು, ಅವುಗಳ ಬಗ್ಗೆ ಕೂಡ ಒಂದು ಸ್ವಲ್ಪ ಹೇಳಿ ಮೇಡಮ್.
ನಾವಿಬ್ಬರು ಪ್ರೀತಿಸಿ ಮದುವೆ ಆಗಿದ್ದು. ಇಬ್ಬರು ಕೂಡ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸಂಘಟನೆಯಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದವರು. ನನ್ನ ವಿದ್ಯಾಭ್ಯಾಸ ಮತ್ತು ಅವರು ವಿದ್ಯಾಭ್ಯಾಸ ಮುಗಿಸಿ ಬಂದ ಮೇಲೆ ನಮ್ಮಿಬ್ಬರು ಪರಿಚಯ ಆಗಿ ನಾವು ಮದುವೆ ಮಾಡ್ಕೊಂಡ್ವಿ. ಮದುವೆ ಮಾಡ್ಕೊಳ್ಬೇಕಾದ್ರೆ ಮನೋಹರ್ ಮಸ್ಕಿ ಅವರ ಮನೆಯ ಕಡೆಯವರಿಂದ ಯಾವುದೇ ರೀತಿಯ ಇರಲಿಲ್ಲ, ಅಂದರೆ ಬೇಡ ಅನ್ನುವಂಥ ಇದಿರಲಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಅವರ ಮನಸ್ಸುಗಳು ಇತ್ತು, ಆದರೆ ಆ ಸಮಾಜಕ್ಕೋಸ್ಕರ ಅವರು ಅದನ್ನು ತ್ಯಾಗ ಮಾಡ್ಲಿಕ್ಕೆ ರೆಡಿ ಇದ್ದರು. ಆದರೆ ನಮ್ಮ ಮನೆಯಲ್ಲಿ ವಿರೋಧ ಇತ್ತು. ಆದರೂ ನಾವು ಮದುವೆ ಆದ್ವಿ. ಮದುವೆ ಆದಮೇಲೆ ನಾವಿಬ್ಬರು ಯೋಚನೆ ಮಾಡಿದ್ವಿ, ನಮ್ಮ ಮದುವೆ ಅನ್ನೋದು ನಮ್ಮ ಸ್ವಂತಿಕೆ ಆಗಬಾರ್ದು, ಇದು ಸಮಾಜಕ್ಕೋಸ್ಕರ ಆಗಬೇಕು. ಸಮಾಜದಲ್ಲಿ ಯಾರಿಗಾದರೂ ಅವಶ್ಯಕತೆ ಬಿದ್ದಾಗ ನಾವು ಖಂಡಿತವಾಗಲೂ ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು ಮತ್ತು ಅವರ ಕಷ್ಟಕ್ಕೆ ನಾವು ಸ್ಪಂದಿಸಬೇಕು. ಅಷ್ಟೇ ಅಲ್ಲದೆ ನಾವು ಎರಡೂ ಕುಟುಂಬದವರು ಒಂದಾಗಬೇಕು, ಎರಡೂ ಕುಟುಂಬದವರು ಒಂದಾಗಬೇಕು. ಮತ್ತು ಆ ಕುಟುಂಬದಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಅಥವಾ ಅದರೊಳಗೆ ಏನೇ ಸಮಾರಂಭಗಳು ಇದ್ದಾಗಲೂ ಕೂಡ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡೇ ನಾವು ಮಾಡಬೇಕು. ಒಟ್ಟು ನಮ್ಮ ಉದ್ದೇಶ ಇದ್ದಿದ್ದು ಸಮಾಜಕ್ಕೋಸ್ಕರ ನಾವಿಬ್ಬರು, ನಮ್ಮ ವೈಯಕ್ತಿಕ ಬದುಕಿಗಿಂತ ಸಮಾಜದ ಬದುಕು ತುಂಬ ಮುಖ್ಯ ಅಂತ ಯೋಚನೆ ಮಾಡಿದ್ವಿ.
ನೀವು ಕೊಡಗಿನಿಂದ ಇಲ್ಲಿ ಭದ್ರಾವತಿ ಸಮೀಪ ಬಂದ್ರಿ, ಇಲ್ಲಿಂದ ಇನ್ನೂ ಮುಂದಕ್ಕೆ ಸಿಂಧನೂರಿಗೆ ಹೋದ್ರಿ. ಬಹುಶಃ ಒಂಥರ ದೊಡ್ಡ ಬಾಣಲೆಯಲ್ಲಿ ಇದ್ದಂಗೆ ಅನಿಸ್ತಿತ್ತೇನೋ. ಅಲ್ಲಿನ ಸೆಕೆ, ಅಲ್ಲಿನ ವಾತಾವರಣ ಎಲ್ಲವೂ ಬಹಳ ಹೊಸದೇ ಆಗಿತ್ತು. ನಿಮ್ಮನ್ನು ನೀವು ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋಕೆ ಅಲ್ಲೂ ಒಂದು ಹೋರಾಟವೇ ಆಯ್ತೇನೋ.
ಖಂಡಿತವಾಗಲು 2-3 ಸವಾಲು ನನಗಿತ್ತು. ಒಂದು, ನಾನು ಅಲ್ಲಿಯ ವಾತಾವರಣ, ಬಿಸಿಲಿನ ವಾತಾವರಣ ಹೊಂದ್ಕೊಳ್ಬೇಕಿತ್ತು. ಎರಡನೇದು ಭಾಷೆ ಹೊಂದ್ಕೊಳ್ಬೇಕಾಗಿತ್ತು. ಮೂರನೇದು ಆಹಾರಕ್ಕೆ ಹೊಂದ್ಕೊಳ್ಬೇಕಾಗಿತ್ತು. ನಾಲ್ಕನೇದು ಸಂಸಾರದೊಳಗೂ ನಾನು ಹೊಂದ್ಕೊಳ್ಬೇಕಾಗಿತ್ತು. ಅದು ನನಗೆ ಬಹಳ ಮುಖ್ಯ ಆಗಿತ್ತು. ಇವೆಲ್ಲವನ್ನು ನಾವು ಬೇರೆ ಯಾವುದೇ ರೀತಿಯಿಂದ ನಾವು ಹೊಂದಾಣಿಕೆಯನ್ನು ಮಾಡ್ಕೊಳ್ಬಹುದು ಅಥವಾ ಅದಕ್ಕೊಂದು ವ್ಯವಸ್ಥೆ ಇದೆ, ಸರಿ ಮಾಡ್ಕೊಳ್ಬೋದು. ಆದರೆ ಸಂಸಾರದೊಳಗೆ ಹೊಂದಾಣಿಕೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ಒಂದು ಸವಾಲೇ. ಯಾಕೆಂದರೆ ನಮ್ಮಲ್ಲಿ ನಾವು ಗಂಡು, ಕೊಡಗಿನಂಥ ವಾತಾವರಣದಲ್ಲಿ ನಾವು ಗಂಡು ಹೆಣ್ಣು ಬೇರೆ, ಅವರು ದೂರ ಕೂತ್ಕೊಳ್ಬೇಕು, ದೂರ ಒಂದು ಒಂದು ಯಾವುದೇ ಒಂದು ಫಂಕ್ಷನ್ ಆದರೂ ಪಂಕ್ತಿ ಬೇರೆ, ಈ ಥರ ಎಲ್ಲ ಇತ್ತು. ನಮ್ಮಲ್ಲಿ ಕೊಡಗಿನಲ್ಲಿ ಆ ಕಲ್ಚರ್ ಇಲ್ಲ, ಎಲ್ಲರೂ ಒಟ್ಟಿಗೆ, ಗಂಡು ಹೆಣ್ಣು ಎಲ್ಲ, ಗಂಡಸರು ಹೆಂಗಸರು ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ, ಒಟ್ಟಿಗೆ ಕುತ್ಕೊಂಡು ಮಾತಾಡ್ತೀವಿ, ಎಲ್ಲ ಇದ್ದಂಥ ವಾತಾವರಣ. ನನಗೆ ಅಲ್ಲಿ ಹೋದಾಗ ಏನಾಯ್ತಂದ್ರೆ ಅಲ್ಲಿ ಹೆಣ್ಮಕ್ಳು ಹೊರಗಡೆನೇ ಬರಲ್ಲ.
ಗಂಡು ಮಕ್ಳು ಮಾತ್ರ ಏನೇ ಇದ್ರೂ ಕೂಡ ಗಂಡು ಮಕ್ಳು ಮಾತ್ರ ಮುಂದೆ ನಿಂತು ಮಾತಾಡಿ ಯಾವುದೇ ವ್ಯವಹಾರ ಮಾಡೋದಿದ್ರು ಗಂಡು ಮಕ್ಳು ಮಾತ್ರ ಮಾಡ್ತಾರೆ, ಹೆಣ್ಮಕ್ಳು ಮಾಡಲ್ಲ. ನನಗದು ಸ್ವಲ್ಪ ಕಾಲು ಕೈ ಕಟ್ಟಿದಂಗೆ ಆಗ್ತಿತ್ತು. ಅಲ್ಲಿ ಹೋದ ತಕ್ಷಣ ನಾನು ಇಷ್ಟೇ ಇದ್ರೊಳಗಡೆನೇ ಇರಬೇಕು, ನಾನು ಹೀಗೆ ಮಾತಾಡ್ಲಿಕ್ಕೆ ಬರಬಾರ್ದು, ಇವೆಲ್ಲ ನನಗೆ ಗೊತ್ತಾಗ್ತಿರ್ಲಿಲ್ಲ. ಇದೆಲ್ಲವನ್ನೂ ಕಲ್ತ್ಕೊಂಡೆ ನಾನಲ್ಲಿ. ಯಾಕೆಂದರೆ ಸಂದರ್ಭ ಬಂದಾಗಷ್ಟೇ ನಾನು ಹೊರಗಡೆ ಹೋಗಿ ಗಂಡು ಮಕ್ಳಿದ್ರೆ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಅಥವಾ ನನ್ನ ಉಪಸ್ಥಿತಿ ಬೇಕು ಅಲ್ಲಿ ಅಂದಾಗ ಮಾತ್ರ ಹೋಗಿ ನಾನು ಅದರೊಳಗಡೆ ಇನ್ವಾಲ್ವ್ ಆಗ್ತಿದ್ದೆ. ಇದನ್ನು ನಾನು ಅಲ್ಲಿಂದ ಕಲಿತೆ. ಹಾಗೆ ನನ್ನ ಸ್ಟ್ರಗಲ್ ಹೇಳಬೇಕಂದ್ರೆ, ಮದುವೆ ಆಗಿ ಹೊಸದ್ರಲ್ಲಿ ಏನಾಗ್ತಿತ್ತು ಅಂದರೆ, ಸರು ಮನೋಹರ್ ಮಸ್ಕಿ ಮತ್ತು ಅವ್ರ ತಂಗಿ ಇಬ್ಬರೇ ಒಟ್ಟಿಗೆ ಇದ್ದರು. ಆಮೇಲೆ ನಾನು ಹೋದ ತಕ್ಷಣ ಅವಳು ವಾಪಸ್ ಹೋಗುವಂಥ ಸ್ಥಿತಿ ಬಂತು. ಮಸ್ಕಿ, ಸಿಂಧನೂರಿಂದ ಮಸ್ಕಿ ದೂರ ಇದೆ, 24 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಹೋಗ್ಬೇಕಂತ. ಅಲ್ಲಿ ಅವರಿಬ್ಬರೇ ಇದ್ದಾಗ ಅವ್ರ ತಂದೆ ತಾಯಿ ಇಬ್ಬರೆಲ್ಲರೂ ಕೂಡ ಅವರಿಗೆ ಕಿರಾಣಿ ಸಾಮಾನು ಇರ್ಬೋದು, ಬೇರೆದೆಲ್ಲ ವಸ್ತುಗಳನ್ನ ಕಳಿಸ್ಕೊಡ್ತಾ ಇದ್ರು. ಆದರೆ ನಾವು ಮದುವೆ ಆಗಿ ಹೋದ ತಕ್ಷಣ ನಮಗೆ ಅದು ಅವರಿಂದ ತಂದು ಕೊಡೋದು ಮುಜುಗರ, ಅದು ಸರಿ ಅನ್ಸೋದು ಇಲ್ಲ. ಯಾಕೆಂದರೆ ನಾವು ಜವಾಬ್ದಾರಿ ಇರೋವಂಥವ್ರು, ದುಡಿಯೋಕ್ಕೆ ಶಕ್ತಿ ಇರೋವಂಥವ್ರು, ನಾವು ಅವ್ರ ಹತ್ರ ಹಿರಿಯವ್ರ ಹತ್ರ ತಗೊಳ್ಬೇಕು, ಅದು ಒಂಥರ ಮುಜುಗರ ಅನ್ನಿಸ್ತಿತ್ತು. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ಸ್ಟಾಪ್ ಮಾಡಿದೆ. ನೀವು ಯಾವುದೇ ರೀತಿಯ ಕಿರಾಣಿ ಸಾಮಾನು ಯಾವುದೂ ತರಬೇಡಿ, ನಾವು ದುಡಿತೇವೆ, ನಾವು ದುಡಿದು ನಾವು ಸಂಸಾರ ಸಾಗಿಸ್ತೇವೆ ಅಂತ ಅನ್ನುವಂಥ ಮಾತನ್ನು ಅವ್ರಿಗೆ ಹೇಳಿದೆ. ಅವರು ಬೇಸರ ಪಟ್ಕೊಂಡ್ರು. ಆದರೂ ಇಲ್ಲ ಅಂತ ಹೇಳಿ ನಾನು ಅದನ್ನು ಅವಾಯ್ಡ್ ಮಾಡಿ ಆಮೇಲೆ ನಾವು ಶುರು ಮಾಡಿದ್ವಿ ದುಡಿಲಿಕ್ಕೆ, ನಾನು ಮತ್ತು ಸರ್ ಇಬ್ಬರು. ಸರ್ ಆಗಲೇ ಪ್ರಿಂಟಿಂಗ್ ಪ್ರೆಸ್ ಹಾಕಿದ್ರು, ಅದು ನಡೀತಾ ಇತ್ತು ಹಾಗೇನೆ, ಅದು ಲೋನಲ್ಲೇ ಹಾಕಿದ್ರು. ಸ್ವಲ್ಪ ಅದು ಹೊಸದಿರೋದ್ರಿಂದ ಅಲ್ಲಿ ಸ್ವಲ್ಪ ಕಷ್ಟ ಎಡರು ತೊಡರುಗಳು ಬರ್ತಾ ಇತ್ತು. ಹಾಗಾಗಿ ಯೋಚನೆ ಮಾಡಿದೆ. ನಾನು ಸರ್ ಹತ್ರ ಹೇಳಿದೆ, ಇಲ್ಲ ನಾನು ದುಡಿಲಿಕ್ಕೆ ಹೋಗ್ತೇನೆ, ಈ ಸಂಸಾರ ನಡೆಸ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ನಾನು ಆಗಲೇ ಹೇಳಿದೆ, ನಾವು ಸಮಾಜಕ್ಕೋಸ್ಕರ ಬದುಕಬೇಕಾಗ್ತದೆ, ನಮ್ಮದು ನಮ್ಮ ವೈಯಕ್ತಿಕೆಗಿಂತ ನಮ್ಮ ಸಮಾಜ ಮುಖ್ಯ ಅಂತ. ಯಾಕಂದರೆ ನಮ್ಮ ಮನೆಗೆ ಬರೋರು ಹೋಗೋರು ಜಾಸ್ತಿ ಇದ್ದರು. ಇವರು ಪೇಪರ್ ಕೂಡ ಸುದ್ದಿಬಿಂಬ ಅನ್ನುವಂಥ ಪತ್ರಿಕೆ ಕೂಡ ನಡೆಸ್ತಾ ಇದ್ರು. ಹಾಗಾಗಿ ಎನಿ ಟೈಮ್ ಪತ್ರಕರ್ತರು ಬರ್ತಾ ಇದ್ರು, ಏನೋ ಇಶ್ಯೂ ಆದಾಗ ಜನರು ಜಾಸ್ತಿ ಆಗ್ತಾ ಇರ್ತಿತ್ತು. ಹಾಗಾಗಿ ನಮ್ಮ ದುಡಿಮೆ ಸಾಕಾಗ್ತಿರ್ಲಿಲ್ಲ. ಅವಾಗ ನಾನು ಹೇಳ್ತಾ ಇದ್ದೆ, ಅವರಿಗೂ ಬೇರೆ ಸಾಮಾಜಿಕ ಜವಾಬ್ದಾರಿ ಇರೋದ್ರಿಂದ ನಾನು ನಿಲ್ತೇನೆ, ದುಡಿತೇನೆ ಅಂತ ಹೇಳಿ. ಮತ್ತೆ ನಾನು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದೆ.
<laughs> ಇದು ಎಷ್ಟು ವರ್ಷದ ಹಿಂದೆ?
ಇದು ನನ್ನ ಮಗನಿಗೆ 2 ವರ್ಷ ಇದ್ದಾಗ, ಅಲ್ಲಿಗೆ 28 ವರ್ಷದ ಹಿಂದೆ, ಸಿಂಧನೂರಂತ ಊರಲ್ಲಿ ನಾನು ಪ್ರಾರಂಭ ಮಾಡ್ಬೇಕಾದ್ರೆ ಹಿರಿಯವರೆಲ್ಲ ಹೇಳಿದರು, ಬೇಡ, ಬ್ಯೂಟಿ ಪಾರ್ಲರ್ ಅಂದರೆ ಇನ್ನು ಕೂದಲು ಕಟ್ ಮಾಡೋದಷ್ಟೇನೆ, ಅದು ನಮ್ಮ ಇದಕ್ಕೆ ಹೊಂದ್ಕೊಳ್ಳಲ್ಲ, ನಮ್ಮ ಸಂಸಾರಕ್ಕೆ ಹೊಂದ್ಕೊಳ್ಳಲ್ಲ, ಅದು ಸರಿಯಲ್ಲ ಅಂಥೇಳಿ.
ಹಾ ಹಾ ಸಿಂಧನೂರಂತ ಜಾಗದಲ್ಲಿ.
ನಾನು ಹೇಳಿದೆ, ಏನೂ ಇಲ್ಲ, ನಾನು ಕಳ್ತನ ಮಾಡ್ತಾ ಇಲ್ಲ, ಸುಳ್ಳು ಹೇಳ್ತಿಲ್ಲ, ಮೋಸ ಮಾಡ್ತಿಲ್ಲ, ನಾನು ನನ್ನ ಪಾಡಿಗೆ ನನ್ನ ಇದರಿಂದ ದುಡಿತಾ ಇದ್ದೀನಿ. ಹಾಗಾಗಿ ನನಗೆ ಇದರಿಂದ ಏನೋ ನಾಚಿಕೆ ಆಗಲಿ ಅಥವಾ ಇನ್ನೊಂದು ಏನೂ ಇಲ್ಲ, ನನ್ನ ಸಂಸಾರ ನಡೆಸಲಿಕ್ಕೆ ನನಗೇನಾದರೂ ಒಂದು ಉದ್ಯೋಗ ಬೇಕೇ ಬೇಕು, ನಾನು ಮಾಡ್ತೀನಿ ಹೇಳಿ ಮಗನ್ನ 2 ವರ್ಷ ಮಗುನ ಬಿಟ್ಟು ಮತ್ತೆ ಹುಬ್ಳಿಗೆ ಹೋಗಿ ರೂಮಲ್ಲಿ ಇದ್ಕೊಂಡು, ಹಾಸ್ಟೆಲಲ್ಲಿ ಇದ್ಕೊಂಡು ಕಲಿತು ಮತ್ತೆ ಪ್ರಾರಂಭ ಮಾಡಿದೆ. ಸಿಂಧನೂರಲ್ಲಿ ಫಸ್ಟ್ ನಾನು ಪ್ರಾರಂಭ ಮಾಡಿರೋದು ಆ ಥರ. ಯಾವುದೇ ಹೆಣ್ಮಕ್ಳು ಅಲ್ಲಿವರೆಗೂ ದುಡಿಲಿಕ್ಕೆ ಹೊರಗೆ ಬಂದವರಲ್ಲ ಅಲ್ಲಿ, ನಾನೇ ಫಸ್ಟ್ ಅಲ್ಲಿ ಹೋಗಿರೋದು. ಅದಾದ ನಂತರ ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದೆ, ಆಮೇಲೆ ಟ್ರೈನಿಂಗ್ ಕೊಡ್ತಾ ಇದ್ದೆ, ಬ್ಯೂಟಿಷಿಯನ್ ಟ್ರೈನಿಂಗ್ ಕೊಡ್ತಾ ಇದ್ದೆ. ಅಷ್ಟೊತ್ತಿಗೆ ಮಗನೂ ಕೂಡ ಸ್ಕೂಲಿಗೆ ಹೋಗ್ದಿರ್ತಿದ್ದ, ಅವನ ಜವಾಬ್ದಾರಿನೂ ನನಗಿರ್ತಿತ್ತು. ಸರ್ ಅಷ್ಟೊತ್ತಿಗೆ ಜನತಾ ಬಜಾರ್ ಅಂತೇಳಿ ಸ್ಟಾರ್ಟ್ ಮಾಡಿದರು, ಸೋಕೋ ಬ್ಯಾಂಕ್ ಅಂತ ಸ್ಟಾರ್ಟ್ ಮಾಡಿದರು. ಇವರು ಎಲ್ಲರೂ ಕೂಡ ಮನೆಗೆ ಬರ್ತಾಯಿದ್ರು. ಎಲ್ರಿಗೂ ಕೂಡ ಉಪಹಾರ ಆಗಲೇಬೇಕಿತ್ತು, ಕಾಫಿ ಟೀ ಆಗಲೇಬೇಕಿತ್ತು, ಎಲ್ಲ ಮಾಡಬೇಕಿತ್ತು. ಒಂದು ಉದಾಹರಣೆ ಹೇಳಬೇಕಂದ್ರೆ ಮಂಡಕ್ಕಿ ಚೀಲ ಅಂತ ನೀವು ಕೇಳಿರಬಹುದು, ದೊಡ್ಡದು. ಒಂದು ದಿವಸದಲ್ಲಿ ಅದು ಅಷ್ಟು ಖಾಲಿಯಾಗಿದೆ. ಒಂದು 15ರಿಂದ 20 ಸಲ ಟೀ ಕಾಫಿ ಮಾಡಿರ್ಬೋದು ನಾನು. ಹಾಗಾಗಿ ಇವೆಲ್ಲ ನೆರವೇರಿಸ್ಕೊಂಡು ಸಂಸಾರದಲ್ಲಿ ಆರ್ಥಿಕವಾಗಿಯೂ ಕೂಡ ನಾನು ಅದನ್ನು ತೂಗಿಸ್ಕೊಂಡು ಬಂದಿರೋದ್ರಿಂದ, ಮತ್ತು ಇದನ್ನು ನನಗೆ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು ಒಂದು ಸಮಾಜ, ಇನ್ನೊಂದು ಮನೋಹರ್ ಮಸ್ಕಿಯವರು ಮತ್ತು ಕುಟುಂಬ, ಇವರೆಲ್ಲರೂ ಕೂಡ ಸೇರಿನೇ ನನ್ನನ್ನು ಈ ರೀತಿ ಮಾಡೋ ಹಾಗೆ ತಯಾರು ಮಾಡಿದ್ದಾರೆ.